ಅಪ್ಪ ಹೋಗಿ ಕಾಮಣಿ ಔಷಧಿ ತಂದು ನೋಡ್ರಿ ಐನಾಪುರ್ಕ. ನಮ್ಮ ಅಪ್ಪ ಅದು ಕುಡಿತಾರಿನ್ನ. ಬಾಪು ಕುಡಿ ಬಾ. ನಮ್ಮ ಚಿನ್ನಾಕಗಂತೂ ಉರಿ ಕಡಿಮೆ ಆಗಿಲ್ಲ ನೋಡ್ರಿ, ಮನ್ಕೊಂಡಾಳು. ಕುಡಿಯಪ್ಪ. ನೋಡ್ರಿ, ನಮ್ಮ ಅಪ್ಪ ಕೈ ಇಲ್ಲ ಏನಿಲ್ಲ, ಹೆಂಗೆ ಕುಡಿತಾನು. ಹೆಂಗೈತಪ್ಪ?
ಕುಡಿ, ಗಟ ಗಟ ಕುಡಿ.
ಸೂಪರ್ ಐತಿಲ್ಲ?
ಇಲ್ಲಪ್ಪ, ಕುಡಿ, ಕುಡಿಬೇಕು. ನಿದ್ದೆ ಬರ್ಲಾತಿಲ್ಲ, ಹೇಳತ್ತಿದಿಲ್ಲ, ಕಾಲದರ ಐತ.
ಚಲ್ ಬೇಡ ಅಪ್ಪ.
ಗಟ ಗಟ ಕುಡಿಪ್ಪ. ಮ್ಯಾಗ ಸಕ್ಕರೆ ತಂದು ಕೊಡ್ತೀನಿ ನಿನಗೆ.
ನಾ ಸಕ್ರೆ ತರ ಹೋಗ್ತೇನೆ.
ಹಿಡಿ ಶೋನೆ ಬಂಗಾರ ನೋಡುಕ, ರಾತ್ರಿ ಹೇಳ್ತಿಲ್ಲ.
ನೋಡ, ನನ್ನ ಬಂಗಾರ ಎಷ್ಟು ಶಾಣೆ ಐತಿ.
ಏ ದಿದಿ.
ಹಂಗ.
ಕುಡಿ ದಿದ್ದಿ ನೋಡಿ, ದಿದ್ದಿ ಕುಡಿತಾಳೆ. ಹಿಡಪ್ಪ.
ನನ್ನ ಬಂಗಾರ ಭಾಳ ಶಾಣೆ ಐತಿ ಅವ್ವ.
ಶೇಣೆ ಮಾಮ ಬಂದ ನೋಡಿ, ಕೈ ಕೊಡ್ತಾನಪ್ಪ, ಮಾಡ್ಬಾರ್ದು ಬಂಗಾರ.
ಟೈಮ್ ನೋಡ್ರಿ 7 ಆಗೈತಿ.
ಬಿಡಪ್ಪ, ಮಾಡ್ಬಾರ್ದು, ಹಿಡಿ ಬಂಗಾರ.
ಏ ಚಿನ್ನಕ್ಕ, ಹೇಳ.
ಅದೇ ಕೊಡ್ತಿದ್ದೆ ನಿಂಗೆ ರಾತ್ರಿ ಕಾಲು ಒಂದ್ಸಲ.
ತಂಗಿ ತಂಗಿ ತಂಗಿನೂ ಕೂಡ ಆತಾಳ್ರಿ.
ಅದೇ ಹಂಗಿಲ್ಲ ಬಂಗಾರ.
ಸೂಪರ್ ಐತಿಲ್ಲ ತಂಗಿ? ಕೈ ಇಲ್ಲ ನೋಡಲ್ಲಿ.
ದಿದ್ದಿ ದಿದ್ದಿ, ಇದನ್ನ ಹಿಡಿ ದಿದ್ದಿ, ಶೇಣೆ ಶೇಣೆ ಅಂತಾರ ಅವ್ರು ಅಂತ ಹಿಡಿ.
ಅಯ್ಯ, ದಿದಿನೇ ಎರಡು ಶಾಣೆ ಅದ.
ಅಯ್ಯೋ, ನಮಗ್ ಹಂಗ ಮಾತಾಡೋರು. ಗಪ್ಪ ತೆಗಿ, ಗಪ್ಪ.
ಕುಲ್ಲ ಆತೋ, ಏ ಓ ಕುಲ್ಲ ಆತೋ.
ಗಪ್ಪ ತೆಗಿ, ಹಿಂಗ್ಯಾಕ್ ನೀ?
ಕುಲ ಆತೋ, ಕುಲ್ಲ ಆತೋ.
ಇಡ್ಲಪ್ಪ. ನೀ ಕಣ್ಣು ಮುಚ್ಚು, ಒಂದೊಂದ್ ಹನಿ ಹಾಕ್ತಾನ ಬಾಯ.
ಹ್ಮ್, ಕುಡಿ ತಂಗಿ ಅದ.
ಒಂದೊಂದ್ ಹನಿ ಇದು ಮಾಡ್ಬಾರ್ದು ಬಂಗಾರ.
ಕುಲ್ಲ ನುಂಗ್ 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 ನುಂಗ್. ಸಕ್ರೆ ಕುಡ್ಲಿ ಒಂದಿಟ್ಟ? ಬೇಡ.
ನಡೀತೈತೆ, ಯಾಕೆ ಹಂಗೆ ಕುಡಿಬೇಕು? ಮ್ಯಾಗ ಏನ್ ತಿನ್ನಬಾರ್ದು. ಮೊದ್ಲ ಹೆಂಗ್ ಕಣ್ಣು ಕೆಂಪ ಹಂಗ ಹಿಂಗ. ಕುಡೀರಿ ನೀವು, ನಿದ್ದೆ ಮಾಡೇ ಮಾಡ್ತೀರಿ. ಮಾಡ್ಬಾರ್ದು. ಕೂಸು ಸೇನೆನಪ್ಪಿನಿ, ಹಂಗೆ ಮಾಡ್ತೀವಿ ಈ ಸಾಕು.
ನಾನು ಕುಡಿಯಾತೇನೆ ನೋಡ್ರಿ.
ಕೈ ಕಾಲಿಗೆ ಹಿಂಗೆ ಗೊಟ್ಟ ಹಾಕೊಂಡು ಮೂಗಿದ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮದಿರ ತಿಳ್ಕೊಂಡೇನ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಶುರು ಮಾಡೋಣಂತ. Welcome back to my channel Shri vlogs village life Kannada. ಬರ್ರಿ, ವ್ಲಾಗ್ನ ಶುರು ಮಾಡೋಣಂತ. <clears throat> ಈಗ ಸ್ನಾನದ ಆತು ನೋಡ್ರಿ, ಇನ್ನು ಶಾಂಡ್ಗೆ ಹಾಕೋದೈತಿ. ಈಗ ಇಲ್ಲಿ ಚಾ ಇಟ್ಟೇನ್ರಿ. ಚಾ ಕುಡ್ದ ಇಂತ ಶಾಂಡ್ಗೆ ಹಾಕಕ್ಕೆ ಹೋಗೋದೈತ್ರಿ ಹೊರಗೆ. ಮುಂಜಾನೆ ಚಾ ಕೆಟ್ಟೆ ನೋಡ್ರಿ. ಇಲ್ಲಿ ನಿನ್ನೆ ಉಪ್ಪಿನಕಾಯಿ ಹೆಂಗಾಗ್ಯಾವ ನೋಡೋಣ ಬರ್ರಿ.
ಹಿಂಗಾಗ್ಯಾವ ನೋಡ್ರಿ. ಶಾಂಡ್ಗೆ ಹಾಕಕ್ಕ ಎರಡು ತಾಟ ಮತ್ತು ಜೀರಿಗೆ ಶಾಂಡ್ಗೆ ಮನಿ ತಗೊಂಡೆ ನೋಡ್ರಿ. ಇಲ್ಲಿ ಅವ್ವ ಹಿಟ್ಟ ಮಾಡಿಟ್ಟಾರು. ನಿನ್ಗೆ ಆಯ್ತು ತೊಳಿತಿಳ. ಹ್ಞೂ.
ಕೈಕಾಲು ತೊಳ್ಕೊಂಡು.
ಎಲ್ಲ ಹಂಗಾಯ್ತ್ಲಿ, ಹಂಗೆ ತೊಳ್ಕೊಂಡು ಆಯ್ತು ತೊಳಿತಾಳ ಗಪ್ಪ.
ತೊಳ್ಕೊಂಡು.
ಜೀರಿಗೆ ಮ್ಯಾಗ ಉಗುದ ಹಿಂಗೆ ಕಲಿಸಿ ತಕ್ಕೋತ ನೋಡ್ರಿ.
ಇದ್ರಾಗ ಅದೈತಿ.
ಹ್ಞೂ.
ನೀ ಕೈ ಮಾಡ್ಕೋ.
ಹ್ಞೂ.
ವಾ, ನಾ ತೊಳ್ಕೊಂಡು ಹೋಗಿ.
ಹಲ್ ತಿಕ್ಕೊಂಡದೇನಪ್ಪ?
ಈಗ.
ಏನು? ಹಿಟ್ಟ ತಕ್ಕೊಂಡು ನೋಡ್ರಿ ತಟ್ನ್ಯಾಗ. ಇನ್ನು ಹಾಕಕ್ಕೆ ಹೋಗುನ್ ಬರ್ರಿ ಅಲ್ಲಿ.
ನೋಡ್ರಿ, ನಮ್ಮಮ್ಮ ಶಾಂಡ್ಗಿ ಹಾಕ್ಲತ್ತಾರು. ನೋಡ್ರಿ, ನಮ್ಮ ಅಮ್ಮ ಚಂದಾಗಿ ಹಾಕ್ಲ.
ಅದು ಬರವಾತಪ್ಪ.
ನೋಡ್ರಿ ಅಪ್ಪ, ಅಪ್ಪ ಈ ಕಡೆ ಬಾ, ತೋರಿಸ್ತಾರೆ ಹೆಂಗಾಗ್ಯ ನೋಡ್ರಿ. ನಾನು ಒಂದು ತಿನ್ನೋದು.
ಒಂದು ಪ್ಲೇಟ್ ತರ ನಾ ತೆಗೆದು ಕೊಡ್ತೀನಿ. ಪ್ಲೇಟ್ ತರ, ಪ್ಲೇಟ ಪ್ಲೇಟ್ ತರ ಹಾಕಿ ಕೊಡ್ತೀನಿ.
ಹಿಂಗ ಚಲೋ ಮೊದ್ಲಿಗೆ ಗಪ್ಪ.
ಒಂದಿಟ್ಟು ಗಾಲಿ ಗಾಲಿ ಆದ್ರೆ.
ಹ್ಞೂ, ಚಂದಂಗಿ ನೋಡ್ಲ, ಆಗ ಇದನ್ನ ನಿಂದ್ರವಲ್ವ ಅವು ಮಗನ.
ನೋಡಲ್ಲಿ ನಿಲ್ರವಲ್ಲ.
ಗಟ್ಟಿ ಆಗೈತೆ, ಇದನ್ನ ಅಳಕ ಆಗೈತೆ ಹಿಂಗೆ. ನಾ ಮತ್ತೆ ನೀರು ಹಾಕಬಾರ್ದಾಗಿತ್ತು.
ಇದ್ರಾಗ ಹಾಕಿದಿ ನೀರು ಮತ್ತೆ.
ಹ್ಞೂ.
ಒಂದು ಗೋಲ ಆಗೈತೆ ಯಾವಲ್ಲಿ.
ಒಂದರ ಗುಂಡು ಗೋಲ್ ಬೀಳ್ಬೇಕಲ್ಲ.
ಬೀಳಲ್ಲ, ಅಟ್ಟಟ್ಕ ಕಟ್ಟ ಆಗತ್ತಾವ ಮಗನ.
ಅಮ್ಮ, ಅಲ್ಲಿ ಎರಡು ಗುಡ್ಡದು.
ಹ್ಞೂ, ಬಂದ್ ಮಾಡಿ. ಹೇಳ ಹೇಳ ಮನಗಂಡು ಇಲ್ಲೇ ಮ್ಯಾಗಟ್ಟ.
ನಂಗ ಹಾಕು.
ಹಿಂಗೆ ಬೇರೆ ಐತೇನು ಹಿಡಿ. ದಿದ್ದಿಗೊಂದು ತರ್ಬೇಕಲ್ಲ ಮತ್ತೆ.
ಇಬ್ಬರು ಕಿಚಿ ಹೊಡೆದ್ರು.
ಜಗಳಾಡಕ.
ಇಲ್ಲ. ಇದು ಬಾ. ತಪ್ಪ ಬತ್ಕೊಳ್ಪ.
ಇವತ್ತು ರವಿವಾರ ದಿನ ನಾವು ಶಾಂಡ್ಗಿ ಹಾಕತ್ತಿದ್ವಿ ನೋಡ್ರಿ ಫ್ರೆಂಡ್ಸ್. ಚಿನ್ನಾಕಂದ ಅಪ್ಪಂದ ಸೂಟಿ ಐತ್ರಿ, ಚಿನ್ನಾಕಗೆ ಆರಾಮಿಲ್ಲ. ಮತ್ತು ಮುಂಜಾನೆ ಕಾಮಿ ಔಷಧಿ ತಂದ್ರಿ ಅಪ್ಪ ಹೋಗಿ, ಎಲ್ಲರೂ ಕುಡ್ದೀವ್ರಿ ನಾವು. ಈ ಶಾಂಡ್ಗಿ ಹಾಕೋ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೀವು ಶಾಂಡ್ಗಿ ಮಾಡಿ ಹೆಂಗಾಗ್ಯದ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾಳೆ ನಮ್ಮ ಚಿನ್ನಾಕನ ಪೇಪರ್ ಸುದ್ರು ಅದ್ ನೋಡ್ರಿ ನೀವೆಲ್ಲ.
ಶಾಂಡ್ಗಿ ಹಾಕುದು ಆಗೈತಿ. ಶಾಂಡ್ಗಿ ಹಾಕುದು ಆಗೈತ್ರಿ. ಅಮ್ಮ ನೋಡ್ರಿ, ಅಮ್ಮ ನೋಡ್ರಿ. ಬಿಸ್ಲಾಗ ಕಾಣಲ್ಲ.
ಈ ಕಡೆ ಬಾ, ಈ ಕಡೆ ಚಂದ ಬರ್ತೈತಿ.
ಕಾಲು ಸುಡ್ತಾವು.
ನೀ ಬರತ್ತಿಲ್ಲ, ಹಪ್ಪಳ ಅಟ್ಟೆ ಬರತ್ತ.
ತಬಡಿ ಎತ್ಕೋಚನ ಅದ. ಇದನ್ನ ಸರ್ಸಿ ಕಡೆ.
ಆ ಕಡೆ ಸರ್, ಆ ಕಡೆ.
ಅನ್ನೋ ದಾಟ್ಕೋತ ಇರ್ಲಿ ಬಿಡು.
ಈ ತೆಳಗಿನ ತೀರಾ ಗಟ್ಟಿ ಆದಂಗ ಐತೆ.
ಎರಡು ಕಾಸತ್ತ.
ಸಾಕ.
ನೋಡ್ರಿ, ಮೈ ತುಂಬ ಬೆಂಗಳೂರು ಹೆಂಗೆ ಬಿಟ್ಟೈತಿ. ಇನ್ನೂ ಉರಿ ಕಡಿಮೆ ಆಗಿಲ್ಲ.
ಇವತ್ತು ದೇವ್ರ ಪೂಜೆ ಅವ್ವ ಮಾಡ್ಯಾರ ನೋಡ್ರಿ. ಇವತ್ತಿನ ರೆಸಿಪಿ ಅವ್ವ ಹೊರಗೆ ರೊಟ್ಟಿ ಮಾಡತ್ತಾರ್ರಿ. ಅಪ್ಪ ಅಂದ ಇದನ್ನು ರವಿವಾರ ಇತ್ತು, ನಾಷ್ಟಕ್ಕೆ ಮಾಡ್ರು. ಇದು ಅಕ್ಕಿ ಅನ್ನ ಐತ್ರಿ. ಶಾಂಡ್ಗಿ ಹಾಕಿದ್ದು ಬಾಂಡೆ ತೊಳ್ಕೊಂಬನ್ನಿ ನೋಡ್ರಿ ನಾ ಈಗ. ಅವನ ಒಗ್ಯಾಣ ಒಗ್ದು ಹಾಕ್ಯಾರ್ರಿ. ಮತ್ತು ಬದ್ನಿಕಾಯಿ ಪಲ್ಯ ನೋಡ್ರಿ. ನಮ್ಮಪ್ಪ ಮಾಡ್ಯಾನತ್ ನೋಡ್ರಿ ಬದ್ನಿಕಾಯಿ ಪಲ್ಯ. ರೆಸಿಪಿ ಹೆಂಗೆ ಮಾಡೋದು ಹೇಳಪ್ಪು? ಮತ್ತೆ ಮಾಡ್ದೆ ಹೆಂಗೆ ನೀ ಅವನಿಗೆ? ನಮ್ಮಪ್ಪ ಹೇಳ್ತಾನಗಪ್ಪ ರೀ. ಹ್ಞೂ, ಹೇಳಪ್ಪು.
ಸೂಪರ್ ಮಾಡಿ.
ಸೂಪರ್ ಮಾಡಿದಿ. ಹ್ಞೂ.
ಖಾರಿಲ್ ಮಾತ್ರ.
ಹ್ಞೂ.
ಖಾರಿಲ್.
ಖಾರ ಇಲ್ಲ, ಶಿವೆ ಆಗೈತಿ. ಹ್ಞೂ, ನೀವು ಹಂಗೆ ಮಾಡ್ರಿ ಫ್ರೆಂಡ್ಸ್, ನೀವು ಹಂಗೆ ಮಾಡ್ರಿ ಅಂತ ಹೇಳು.
ಕಿಂಗೆ ಯಾವಾಗ ಬರ್ತಾಳು?
ಕಿರ್ಗೆ ಬರ್ತಾಳ.
ಯಾವಾಗ?
ಫೋನ್ ಹಚ್ಚಿ ಕೇಳೋಣಗಪ್ಪ. ಅವ್ವ ಇಲ್ಲಿ ಸಾರ್ಸಾರ ನೋಡ್ರಿ. ಶಾಂಡ್ಗಿ ಇಷ್ಟು ಒಣಗ್ಯಾವ ನೋಡ್ರಿ. ಇದು ಹೊತ್ತಿದ್ದು ನೋಡ್ರಿ. ಹೊತ್ತಿದಂತೂ ಸೂಪರ್ ನೋಡ್ರಿ. ಕಾಟ್ ಮ್ಯಾಗನು ಹಿಂಗಾಗ್ಯಾವ ನೋಡ್ರಿ ಫಸ್ಟ್ ಹಗಲು. ಅಪ್ಪ, ಯಾವ ಚೆನ್ನಾಗ್ಯಾವ?
ಎಲ್ಲ ಚಂದ.
ಎಲ್ಲ ಚಂದಾಗ್ಯಾವ.
ಅಲ್ಲೂ ಎಲ್ಲ ಚಂದ, ಇಲ್ಲೂ ಎಲ್ಲ ಚಂದ, ಅಲ್ಲೂ ಎಲ್ಲ.
ಮಾಯ ರೊಟ್ಟಿ ಮಾಡೋದು ಆಗೈತೆ ನೋಡ್ರಿ.
ಹೆಣ್ಣು ತಾಸು ಹೋದ್ರಕ ನೀವು ಮಕ್ಕಳು ಕೆಲಸ ಅಳುದು ಹೆಚ್ಚಾಗತ್ತೆ.
ನಾ ಹೊರಗೆ ಬಾಂಡೆ ತಿಕ್ಕಾತೀನಿ, ಒಂದು
ಒಳಗಿದ್ದಾಗ ಭಾಳ ಸಲ ಅದನ್ನ ತಮ್ಮ ಇವರು ಹೇಳಾಕತ್ತಿದ್ದ, ತಮ್ಮ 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 ಅಂತ.
ಮುಟ್ಗಿ ನೀ ಕೊಟ್ಟು ಕೊಡ್ತೀನಿ ಅಂದ್ರೆ ತಿತ್ತು ನಾ ಬದ್ ನಮಗೆ ಶಿವ ಆಗಂಗಿಲ್ಲ. ಬಿಸಿಲು ಐತಾ ಇಲ್ಲಿ?
ಬಿಸಿಲು ತಿರ್ಗಾಕತ್ತೈತಿ. ತಿತ್ತಿ ಅಂತಮ್ಮ ಮುಟ್ಟಿಗೆ. ನೀ ತಿನ್ನಂಗಿಲ್ಲ, ನೀನು ಅಂಥದ್ದು ಯಾವುದು ಬೇಕಾಗಿಲ್ಲ ನಿನಗೆ.
<laughs> ಬರೇ ಬಾಣ್ಣ ಕೆತ್ತಿಗಿದು ತೆಗ್ದಿಡಣ ಅಳೋದು.
ಏನು?
ನಮ್ಮ ಚಿನ್ನಾಕಗ 4 ದಿನ ಆತು ಉರಿ ಕಡಿಮೆ ಆಗಿದ್ದಿದ್ದಿಲ್ಲ ನೋಡ್ರಿ. ಇವತ್ತು ಕರ್ಕೊಂಡು ಹೋಗಿದ್ವಿ ದವಾಖಾನಿಗೆ. ಮೊದಲು ತೋರ್ಸ್ಕೊಂಬಂದಿದ್ದೀವಿ ರೀ. ಆಮೇಲೆ ಕಡಿಮೆ ಆಗಲ್ದಾಗಂತಲೇ ಈಗ ಮತ್ತೆ ಕರ್ಕೊಂಡು ಹೋಗಿದ್ದೀವಿ ರೀ. ರಕ್ತ ಚೆಕ್ ಮಾಡಿಸಿದ್ದೀವಿ. ಅಲ್ಲಿ ಸಲೈನ್ ಹಚ್ಚಿ ಅಂದ್ರಿ. ನೋಡ್ರಿ, ಸಲೈನ್ ಹಚ್ಚಾರ ನೋಡ್ರಿ. ಈಗ ಒಂದು ಮುಗ್ದೈತ್ರಿ, ಈಗ ಇನ್ನೊಂದು ಹಚ್ಚಕತ್ತಾರ ನೋಡ್ರಿ. ಅದನ್ನ ತೆಗೆದು ಹಚ್ಚಾಕತ್ತಾರ ನೋಡ್ರಿ. ಇನ್ನೊಂದು ಹಚ್ಚಿದ್ ನೋಡ್ರಿ ಅದು ಇನ್ನಗಳ. ಒಂದು ಮುಗೀತ್ರಿ, ಮತ್ತೊಂದು ಹಚ್ಚಿರಿ. ಅಳಾತಿಳ್ರಿ ಆಕಿನೂ. ಒಂದು ಇಂಜೆಕ್ಷನ್ ಮಾಡ್ರಿ, ಮತ್ತು ಸಲೈನ್ದಾಗ ಇಂಜೆಕ್ಷನ್ ಹಾಕಿದ್ ನೋಡ್ರಿ, ಒಂದೆರಡು ಇಂಜೆಕ್ಷನ್ ಸಲೈನ್ದಾಗ ರೀ. ಮತ್ತು ಕೈಗೆ ಚೂಜಿ ಹಾಕುವಾಗ ಅಳಾಕತ್ತಿಳ್ರಿ ಚಿನ್ನಕ್ಕನು. ಈಗ ಒಂದು ಸ್ವಲ್ಪ ಉರಿ ಕಡಿಮೆ ಆದಂಗೆ ಆಗ್ಯಾವ್ರಿ. ಈಗೇನು ಆರಾಮಾಗ್ಯಾಳ್ರಿ. ನಾವು ರವಿವಾರ ದಿನ ದವಾಖಾನಿಗೆ ಹೋಗಿದ್ವಿ ನೋಡ್ರಿ. ರವಿವಾರ ದಿನ ಅಥಣಿ ಊರಾಗ ಸಂತೆ ಜೋರು ಇರ್ತೈತಿ. ಆ ಕಡೆ ಈ ಕಡೆ ಹೋಗಾಕ ಏನು ಜಾಗ ಸಿಕ್ಕತ್ತೆ ಇರೋದಿಲ್ಲ ನೋಡ್ರಿ, ಅಷ್ಟೊಂದು ಜನ ಕೂಡಿರ್ತಾರೆ ಸಂತ್ಯಾಗ. ಈಗ ನೋಡ್ರಿ ಸಂತಿ ಹೆಂಗೈತಿ ಅಥಣಿ ಊರ ಸಂತಿ.
ಐತೆ ನೀವು ಬಂದಿತ್ತು.
ಇಲ್ಲೇ ಬಂದೈತಿ.
ಇವು ಇವು.
ಇದನ್ನ
ಇವು ಇವು.
ಇದು ಅದನ್ನ ಹಿಡ್ಯಾಕ ಬಂದೈತಿ. ಎರಡು ಮೂರು ಸಲ ಕಟ್ಟಿ ಇರ್ತಲ್ಲಿ ಅಂತ ನನಗೆ ಹೆಂಗೆ ಅನಿಸ್ತು ಗೊತ್ತಾ? ಇದು ಇನ್ಕ ತಕ ಈಗ ನೋಡೇ ಇಲ್ಲ. ಮ್ಯಾಗ ಕಟ್ಟಿ ಇರೋದು ಇವು ಕಾಪಿಗಳು. ಐತ ಇದು ಬಂದೈತಿ ಅದ್ರ ಇಲ್ಲಿ ಬಂದಗಿಂತ ಇದು ಅದಕ್ಕೆ ಕಟ್ಟಿ ಇರ್ಲಾತೈತಿ ಜಿಗಿಜಿದ್ ಅನ್ಕೊಂಡೆ ಅನ್ಕೊಂಡೆ ಮತ್ತು ಅಂದ್ ನುಸ್ತಾ.
ನಿನ್ನೆ ನೋಡು ಕತ್ಲ್ಯಾಗ ಯವ್ವ ಯವ್ವ ಅನ್ಕೋತ ಹೋಗಿನಿ ಯಾರ.
ಶಾಂಡಿಗೆ ಅಲ್ಲಿ ಇಟ್ಟಾನಿ ನುಸ್ತಾ ಅನ್ಕೊಂಡು ಅಲ್ಲಿ ಶಾಂಡಿಗೆ ಇಟ್ಟಾನಿ. ಇದು ಈ ಕಡೆ ಅನ್ನೋ ಮಿಂಚದಂಗೆ ಆತ. ಇದನ್ನ ಗಡಿಗೆ ಮಾಡ್.
ನಮ್ಮ ಚಿನ್ನಾಗ ಗುಳ್ಗಿ ಕುಡಿಯತ್ತಾಳ ನೋಡ್ರಿ. ಪೇಪರ್ ಅದಾವು ಇವತ್ತು, ಕನ್ನಡ ಪೇಪರ. ಸಾಲಿಗೆ ಹೋಗಿದ್ದಾಳು.
ಇನ್ನೊಂದು ಎರಡು ಕಾಯಿ ಪಾಟ್ಯ ಉಳ್ದೈತೆ ಎರಡು.
ಇದನ್ನ ಬಿಚ್ಚಿ ಕೊಡು. 5 ml ಹಾಕೋತಂಗಿ ಅದು.
ಕುಡಿತೀನಿ.
ಔಷಧ ಹಾಕೋ ಏನು?
ಇರ್ಲಿ ಅದಕ್ಕೆ.
ಇರ್ಲಿ ಬಿಡು, ಅದಕ್ಕೆ ನಾವು
ಗುಳಿಗೆದೈತೆ, ಅದಕ್ಕೆ ನಿಂದ ಐತೆ ಅದು. ಹಾಕೊಂಡು ಹಂಗೆ ಇರ್ಲಿ.
ಇರ್ಲಿ ಹೇಳು. ಅರ್ಧ ಬೂಚ್. ಹಾಂ ಹಾಂ.
ಆತ ಆತ.
ಬಿಡು ಬಿಡು ಬಿಡು.
ಭಾಳ ಆತ.
ಇರ್ಲ, ಕುಡಿತೇನ?
ಕುಡಿ, ಇರ್ಲಿ ಕುಡಿ, ಇರ್ಲೇ ಕುಡಿ.
ತೆಗೀಂತ.
ನೀನು ಹಾಕೊಂಡಿಲ್ಲ ಸಾಕಂದ್ರೆ ಹಂಗೆ ಬಿಡು.
ಹ್ಞೂ ಹ್ಞೂ.
ಇದ್ರಾಗ ಒಂದನ್ನು ಹಾಕೊಂಡು ಕುಡಿ.
ಊಟದ ಡಬ್ಬಿ ಕಾಮ್ಯಾರ ನೋಡ್ರಿ ಅವ್ರು ಸರಿ. ತಮ್ಮಾಗ ತಮ್ಮಾಗ ಐತಿ ಅದು. ನಿಂದು ಊಟದ ಡಬ್ಬಿ ತೊಗೊಂಡಂತಮ್ಮ ಒಯ್ತೆ ಬೇಡ. ಊಟದ ಡಬ್ಬಿ ಒಯ್ತಿ ಬೇಡ. ಗುಳಿಗೆ ಕುಡ್ದಾಳ ಇವಾಗ.
ಹಿಡಿ ಬಾತಮ್ಮ, ಆಯ್ ಕುಡಿಯಾಯ್ತದ ಅಪ್ಪ ಔಷಧಿ ಬಂಗಾರಿ ಕುಡಿತೈತಿ ಹುಲಿ ಹುಲಿ.
ಉರಿದ ಗುಳಿಗೆ ಕುಡ್ದಾಳ.
ಹುಲಿ ಹುಲಿ.
ನಮ್ಮ ಅಪ್ಪನ ಕುಡಿಯಾತನ ನೋಡ್ರಿ.
ಹುಲಿ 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 ಹುಲಿ.
ಕೆಮ್ಮಿಂದ ಹಾಕಿ ಕುಡಿಯೋದು.
ಇದಾಟ್ ಹುಲಿ ಹುಲಿ ಕುಡಿತೈತಿ ಹುಲಿ. ಇದು ನೀನ ತೆಗಿತೀನಿ ಇಲ್ಲ ನನ್ ಕಾಣತ್ತ.
ಇವ ಹಾಕಿ ಕುಡ ಕಡೆ.
ಸಾಕಾಯ್ತು.
ಹ್ಞೂ, ಅಟ್ಟ ಸಾಕಾಳ ಇಟ್ಟಕ ಕಡಿಮೆ ಆದ್ರೆ ಸಾಕು.
ಕಣ್ಣು ಮುಚ್ಚಿ ಬಗಾರ್ಸ್ಕನ.
ಕಣ್ ಕಣ್ ಸಲಿಗೆ ನೌಕಾ ಮಾಡ್ತೈತೆ ಅದು ನೌಕಾ.